ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾ ಇದ್ದಾರೆ ಫಸ್ಟ್ ಟೈಮು, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಯಾರು ಅರ್ಧ ಬರ್ಧ ವಿಡಿಯೋವನ್ನು ನೋಡಬೇಡಿ, ಪೂರ್ತಿ ನೋಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತಂದರೆ ದರ್ಶನ್ ನೋಡಿ, ದರ್ಶನ್ ಅಂತ ಅಂದರೆ ಯಾರಿಗೂ ಗೊತ್ತಿಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತು, ಅಕ್ಕಪಕ್ಕ ರಾಜ್ಯದವ್ರಿಗೂ ಗೊತ್ತು. ಅತಿ ಹೆಚ್ಚಾಗಿ ಫ್ಯಾನ್ಸನ್ನು ಹೊಂದಿರುವಂತಹ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ನೋಡಿ, ಮನುಷ್ಯಂಗೆ ಟೈಮು ಕೆಟ್ಟಾಗ ರೋಡಲ್ಲಿ ಹೋಗಿರೋ ನಾಯಿನೂ ಕೂಡ ಬೊಗಳುತ್ತಂತೆ, ನಾಯಿ ನರಿಗಳೆಲ್ಲ ಕೂಡ ಮಾತನಾಡ್ತಾವಂತೆ. ಅದೇ ರೀತಿಯಾಗಿ ದರ್ಶನ್ ಅವ್ರಿಗೂ ಕೂಡ ಆಗಿದೆ. ನೋಡಿ, ಅವರು ರೇಣುಕಾಸ್ವಾಮಿ ಅವರ ವಿಚಾರದಲ್ಲಿ ಯಾವ ರೀತಿಯಾಗಿ ತಪ್ಪು ಮಾಡಿದ್ರು, ಅದಕ್ಕೆ ತಕ್ಕಂಥ ಶಿಕ್ಷೆನೂ ಕೂಡ ಆಯಿತು. ಆ ಶಿಕ್ಷೆಯಿಂದ ಹೊರ ಹೊರಗಡೆ ಬಂದ್ರೂ ಕೂಡ ಈ ಮಾಧ್ಯಮಗಳು ಕೆಲವೊಂದು ವ್ಯಕ್ತಿಗಳಿಂದ ಅವರಿಗೆ ಸಮಾಧಾನ ಇಲ್ಲ, ಮತ್ತು ಫ್ಯಾನ್ಸ್ಗಳಿಂದ ಭಾಳ ಅವಮಾನವನ್ನು ಅನುಭವಿಸ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಪ್ಪ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅಭಿಮಾನ ಇರಬೇಕು ಅಭಿಮಾನಿಗಳಿಗೆ, ಆದರೆ ಅಂಧ ಅಭಿಮಾನಿಗಳು ಇರಕ್ಕೆ ಹೋಗ್ಬಾರ್ದು, ಅಂಧ ಅಭಿಮಾನ ಇರಕ್ಕೆ ಹೋಗ್ಬಾರ್ದು. ನೋಡಿ, ಅವರು ಜೈಲಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ದೇವಸ್ಥಾನ ಮತ್ತೊಂದು ಏನಾಗುತ್ತೆ, ಈಗ ಮತ್ತೆ ಬೇಲೇನೋ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ, ಮತ್ತೆ ಒಳಗಡೆ ಹೋಗ್ತಾರೆ, ಅವ್ರದ್ದೇ ಆದಂಥ ಒಂದು ಟೆನ್ಷನಲ್ಲಿ ಇದ್ದಾರೆ. ಅದರಲ್ಲಿ ಇವ್ರುಗಳು ಬೇರೆ ಫ್ಯಾನ್ ಫಾಲೋವರ್ಸ್ ಹೋಗಿ ನಾನು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತೇಳಿ ಬೇರೆಯವರಿಗೆ ಕಮೆಂಟ್ ಹಾಕುವಂಥದ್ದು, ಅಶ್ಲೀಲ ಪದಗಳನ್ನ ಯೂಸ್ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದು ಯಾರು ಕೂಡ ವಹಿಸ್ಕೊಳಕ್ಕಾಗಲ್ಲ. ತಪ್ಪು ಮಾಡಿದಾಗ ಅವರಿಗೆ ಶಿಕ್ಷೆ ಆಗಲೇಬೇಕು ಅಂಥವ್ರಿಗೆ ನಾವು ಕೂಡ ಯಾರು ಕೂಡ ಪರ ವಹಿಸ್ಕೊಂಡು ಮಾತಾಡೋಕೆ ಹೋಗ್ಬಾರ್ದು. ಅದರಲ್ಲಿ ಆಯಿತು, ಈಗ ರಮ್ಯಾ ಅನ್ನೋರು ಬಂದಿದ್ದಾರೆ. ರಮ್ಯಾ ಅವರು ಏನು ಟ್ವೀಟ್ ಮುಖಾಂತರವಾಗಿ ನಮಗೆ ಅಶ್ಲೀಲ ಪದಗಳನ್ನು ಯೂಸ್ ಮಾಡಿ ಕಮೆಂಟ್ ಹಾಕಿದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ ಮತ್ತೊಂದು ಅಂತ ಹೇಳಿ ಏನು ಕಮಿಷನರ್ ಅವರಿಗೆ ಟ್ಯಾ ಇದು ಟ್ವೀಟ್ ಮಾಡಿ ಹಾಕಿದ್ರು. ತದನಂತರ ಬಂದು ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ, ನೋಡಿ ಈ ರೀತಿಯಾಗಿ ಕಮೆಂಟ್ ಹಾಕಿದ್ರು, ಹಾಗಾಗಿ ನಾನು ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ, ಈ ತಪ್ಪು ಮಾಡಿದಂಥವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಅವರು ಒಂದು ತೂಕದಲ್ಲಿ ಮಾತನಾಡಿ ಹೋದರು. ಓಕೆ, ಒಪ್ಕೊಳ್ಳೋಣ ಅದನ್ನು. ಈಗ ಯಾರೇ ಒಂದು ಆ ಥರ ಕಮೆಂಟ್ ಹಾಕಿದಾಗ, ನಮ್ಮ ಯಾರೇ ನಮ್ಮ ಏನೇ ಹೆಣ್ಮಕ್ಳಿಗೂ ಕೂಡ ಕಮೆಂಟ್ ಹಾಕಿದಾಗ ಮತ್ತೊಬ್ಬರಿಗೆ ಆದಾಗ ಅದು ಬೇಜಾರಾಗೇ ಆಗ್ತದೆ. ಅದು ಕಾನೂನು ರೀತಿಯಲ್ಲಿ ಯಾವ ರೀತಿಯಾಗಿ ಶಿಕ್ಷೆ ಆಗಬೇಕು ಅದನ್ನು ಆಗಲೇಬೇಕು. ಓಕೆ, ಅದನ್ನು ಒಪ್ಕೊಳ್ಳೋಣ. ಈ ಪ್ರಥಮ್ ಏನು ಇದ್ದಾನೆ ನೋಡಿ, ಈ ಬಿಗ್ ಬಾಸಿಗೆ ಹೋಗಿ ಬಂದಮೇಲೆ ಆ ಹುಡುಗ ಯಾವ ರೀತಿಯಾಗಿ ಒಂದು ವರ್ತನೆಯನ್ನ ಮಾಡ್ತಾ ಇದ್ದಾನೆ, ಇವನು ಯಾವ ಯಾವ ಥರ ಮನುಷ್ಯ ಅನ್ನೋದನ್ನು ಕೂಡ ನಮಗಿನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನೋಡಿ ಅವನಿಗೆ ಅರ್ಥನೇ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಏನೋ ಒಂಥರ ಈ ಕಡೆ ಅರೆ ಹುಚ್ಚನ್ ಥರ ಆಡ್ತಾನೆ, ಈ ಕಡೆ ಏನೋ ಬುದ್ಧಿ ಇಲ್ವೇನೋ ಅಂಥರ ಆಡ್ತಾನೆ, ಒಂಥರ ಬುದ್ಧಿವಂತನ ಥರ ಮಾತಾಡ್ತಾನೆ. ಇವನ್ನ ಯಾವ ಥರ ತಗೋಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಪ್ಪ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ಟಾರ್ಟಿಂಗಿಂದನೂ ಕೂಡ ದರ್ಶನ್ ಫ್ಯಾನ್ಗಳಿಗೆ ಒಂದು ಕೆಂಗಣಿಗೆ ಗುರಿಯಾಗಿದ್ದಾನೆ ಅಂತಲೇ ಹೇಳ್ಬೋದು ಈ ಒಂದು ಪ್ರಥಮ್. ಏನೋ ಅವರು ಒಂದು ಅನ್ನಪೂರ್ಣೇಶ್ವರಿ ಸ್ಟೇಷನಲ್ಲಿ ದರ್ಶನ್ ಅವರು ಇದ್ದಂಥ ಟೈಮಲ್ಲಿ ಏನು ಅವರ ಫ್ಯಾನ್ಸ್ಗಳು ನನ್ನ ಹತ್ರ ಅಡ್ಡ ಹಾಕ್ತಾರೆ, ಹಂಗೆ ಹಾಕ್ತಾರೆ, ಹಿಂಗೆ ಹಾಕ್ತಾರೆ ಅಂತ ಹೇಳಿ ದಿನ ಲಾಠಿ ತಗೊಂಡು ಹೊಡೀರಿ ತೆಗೆದ್ಮೇಲೆ ಅಂತ ಹೇಳಿ ಈ ರೀತಿಯಾಗಿ ಬತ ಬಳಸಿದ್ದು. ಅಲ್ಲಿಂದ ದರ್ಶನ್ ಫ್ಯಾನ್ಸ್ಗಳು ಕೂಡ ಅವನ್ನ ವಿರೋಧ ಮಾಡ್ಕೊಂಡ್ಬಂದ್ರು. ವಿರೋಧ ಮಾಡ್ಕೊಂಡು ಹಂಗೆ ನಡೀತಾ ಇತ್ತು. ಇತ್ತೀಚೆಗೆ ನೋಡಿ, <clears throat> ನಾನು ನಾವು ಯಾವೆಲ್ಲ ಲೆವೆಲಲ್ಲಿ ಇರ್ತೀವಿ ಆ ಲೆವೆಲಲ್ಲಿ ಇರ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಅತಿಯಾಗಿ ಆಡಕ್ಕೆ ಹೋದರೆ ಅದೇನೇ ಹೇಳ್ತಾರಲ್ಲ, ಅಮೃತನೂ ಕೂಡ ವಿಷ ಆಗುತ್ತೆ ಅನ್ನೋದು ಆ ರೀತಿಯಾಗಿ ಆಗಿದೆ. ಈ ಪ್ರಥಮು ಈ ಯೂಟ್ಯೂಬರ್ಸ್ಗಳು ಮತ್ತೊಬ್ಬರು ಮತ್ತೊಂದು ಚಾನಲ್ಗಳೆಲ್ಲ ಹೋಗಿ ಇಂಥ ಚಿಕ್ಕ ಚಿಕ್ಕ ಸೆಲೆಬ್ರಿಟಿಗಳಿಗೆ ಹೋಗಿ ಮುಂದಕ್ಕೆ ಮೈಕ್ ಹಿಡಿದು ಬಿಡ್ತಾರೆ. ಇವ್ರಿಗೆ ಏನೋ ದೊಡ್ಡ ಇವರು ಹೀರೋಗಳು ಹತ್ತು ಇಪ್ಪತ್ತು ಫಿಲಮ್ ಮಾಡಿಬಿಟ್ಟು ಏನು ದೊಡ್ಡ ಇದು ಮಾಡ್ತಾರೆ ಅಂತ. ನೋಡಿ, ಈ ಪ್ರಥಮ್ ಮತ್ತೆ ಈ ರಕ್ಷಕ್ ಬುಲೆಟ್ ನೋಡಿ, ರಕ್ಷಕ್ ಬುಲೆಟು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಜನ ಮಾತನಾಡ್ತಾ ಇದ್ದಾರೆ, ಓವರ್ ಬಿಲ್ಡಪ್ ಕೊಡ್ತಾನೆ, ಓವರ್ ಆಗಿ ಮಾತನಾಡ್ತಾನೆ, ಅಗ್ರವಾಗಿ ಮಾತಾಡ್ತಾನೆ, ಏನೋ ಭಾಳ ಅನುಭವಿಸಿದ ಥರ ಮಾತನಾಡ್ತಾನೆ ಅಂತೇಳಿ ಒಂಥರ ಅವನದೇ ಆದಂಥ ಒಂಥರ ಅವನಿಗೆ ಒಂಥರ ಜನ ಒಂದು ಅಭಿಪ್ರಾಯ ಬೇರೆನೆ, ಈ ವಯಸ್ಸಿಗೆ ಈ ರೀತಿ ಆಡ್ತಾನಲ್ಲ, ಈ ರೀತಿ ಸ್ಕೋಪ್ ಬೇಕಾ ಮತ್ತೊಂದು ಬೇಕಾ ಅಂತೇಳಿ ಜನಗಳು ಸಹಜವಾಗಿ ಮಾತನಾಡ್ತಾರೆ. ಆ ವ್ಯಕ್ತಿನೂ ಕೂಡ ಅದೇ ಥರ ಮಾತನಾಡ್ತಾರೆ. ರಕ್ಷಕ್ ಬುಲೆಟು ಅವನು ಒಳ್ಳೆ, ನಾನು ರಕ್ಷಕ್ ಬುಲೆಟಿಗೆ ಒಂದೇನೆ ಹೇಳೋದು, ನೋಡಪ್ಪ ನೀನು ಇನ್ನೂ ಬೆಳೀತಾ ಇರುವಂಥ ಚಿತ್ರರಂಗದಲ್ಲಿ ಇನ್ನೂ ಒಂದು ಒಳ್ಳೆ ಭವಿಷ್ಯ ಇದೆ ನಿನಗೆ, ಒಳ್ಳೆ ಸಹವಾಸ ಮಾಡು, ನಿನಗೆ ನಿಮ್ಮ ಫಿಲಮನ್ನು ಯಾರೋ ಪ್ರೊಡ್ಯೂಸ್ ಮಾಡ್ತಾರೆ ಅವ್ರ ಪರವಾಗಿ ನಾನು ನಿಲ್ಲಬೇಕು ಅಂತ ಆ ರೀತಿಯಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡ. ನಿನ್ನ ಹತ್ರ ಕಲೆ ಇತ್ತು ಅಂತಂದರೆ ಹುಡ್ಕೊಂಬಂದು ಫಿಲಮ್ ಮಾಡ್ತಕ್ಕಂಥ ಕೆಲಸವನ್ನು ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕ ಹಲವಾರು ಜನ ಇದ್ದಾರೆ, ಅಂಥವ್ರು ಒಳ್ಳೆಯವ್ರ ಸಹವಾಸ ಮಾಡು. ಈ ಪುಡಿ ರೌಡಿಗಳ ಜೊತೆ ಎಲ್ಲ ಹೋಗಿ ಆ ನಿನ್ನ ವೀಡಿಯೋಗಳು ಮತ್ತೊಂದು ನೀನು ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಓಪನಿಂಗ್ ಹೋಗ್ತೀಯ, ಅಲ್ಲಿ ಯಾರ್ಯಾರು ಇರ್ತಾರೆ ನಿನ್ನ ಜೊತೆ ಅನ್ನೋದು ಇಡೀ ಕರ್ನಾಟಕ ಜನಗೆ ಜನತೆ ಗೊತ್ತು, ಯಾವ್ಯಾವ ಪುಡಿ ರೌಡಿಗಳು ನಿನ್ನ ಜೊತೆ ಇರ್ತಾರೆ ಅಂತ. ಅಂಥವ್ರ ಸವಾಸ ಎಲ್ಲ ನೀನು ಯಾಕೆ ಮಾಡಕ್ಕೆ ಹೋಗ್ತೀಯ ನೀನು? ನಿನ್ನ ಕೆಲಸ ಆಯಿತು ನಿಂದಾಯಿತು ಅಂತ ಇರ್ಬೇಕು ತಾನೆ. ನೀನು ಮಾಡ್ಕೊಂಡು ಇನ್ ಮುಂದಿನ ದಿನದಲ್ಲಿ ಇದೇ ರೀತಿಯಾಗಿ ನೀನು ಸವಾಸ ಮಾಡ್ಕೊಂಡು ಹೋದರೆ ಇನ್ನೂ ಕೂಡ ಬೇರೆ ರೀತಿಯಲ್ಲಿ ನಿನ್ನ ಹೆಸರು ಕೆಟ್ಟೋಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾನೆ ಇವರು ಅವ್ರ ಅಪ್ಪ ಆಗ್ತಾನೆ, ಬೇರೆ ಥರ ಈ ಥರ ಸವಾಸ ಮಾಡ್ಕೊಳಕ್ಕೆ ಹೋದ್ರೆ ಅಂತೇಳಿ ಸಾರ್ವಜನಿಕರು ಒಂದು ಮಾತನಾಡ್ತಾ ಇದ್ದಾರೆ. ಅದಿರಲಿ ಸ್ನೇಹಿತಗೆ, ಪ್ರಥಮ ಅವನಿಗೆ ರಕ್ಷಕ್ ಬುಲೆಟಿಗೆ ಹೇಳೋದು ಒಳ್ಳೆ ರೀತಿಯಲ್ಲಿ ಇನ್ನೂ ಬೆಳೆಯುವಂಥ ಹುಡುಗ, ನೀನು ದರ್ಶನ್ಗಿಂತ ಮೇಲೆ ಹೋಗ್ಬೋದಿಲ್ಲ, ತಳಗಡೆ ಇರ್ಬೋದು, ಅದು ಗೊತ್ತಿಲ್ಲ, ನೀನು ಹಣೆ ಬರೋದು ಚೆನ್ನಾಗಿತ್ತು ಅಂದ್ರೆ ದೊಡ್ಡ ಹೀರೋ ಆದರೂ ಆಗ್ಬೋದು, ಒಳ್ಳೆ ಸಂಘ ಮಾಡು ಅನ್ನೋದನ್ನ ಆ ರಕ್ಷಕ್ ಬುಲೆಟಿಗೆ ಹೇಳಕ್ ಬಯಸ್ತೇನೆ. ಇವರು ಯಾವುದೋ ಒಂದು ಈವೆಂಟ್ಗೆ, ಒಂದು ದೇವಸ್ಥಾನ ಪೂಜೆಗೆ ಅಂತ ಹೇಳಿ ಚಿಕ್ಕಬಳ್ಳಾಪುರದಲ್ಲಿ ಕರೀತಾರಂತೆ. ಕರೆದಂಥ ಸಂದರ್ಭದಲ್ಲಿ ರಕ್ಷಕ್ ಬುಲೆಟ್ ಕೂಡ ಬರಲೇಬೇಕು ಅಂತ ಹೇಳ್ತಾನಂತೆ. ಮತ್ತೆ ಯಾರೋ ಯೂಟ್ಯೂಬರ್ಸ್ ಒಬ್ಬ ಇಲ್ಲ ಬಸ್ ಬರಲೇಬೇಕು ಅಂತ ಇವನು ಹೋಗಿದ್ನಂತ ಅಲ್ಲಿಗೆ. ಹೋದಂಥ ಸಂದರ್ಭದಲ್ಲಿ ಪೂಜೆ ಗೀಜೆ ಎಲ್ಲ ಮುಗಿಸಿ ಅಲ್ಲಿ ದೂರದಲ್ಲಿ ಯಾರೋ ಬಾ ನಮ್ಮ ಬಾಸ್ ಕರೀತಾರೆ ಬರ್ರಿ ಬರ್ರಿ ಅಂತ, ಇಲ್ಲ ಯಾವ ಬಾಸು ಹಂಗೆ ಹಿಂಗೆ ಅಂತ ಇವಂದೇ ಆದಂಥ ಪ್ರಥಮ್ ನೋಡಿದ್ರಲ್ಲ ಯಾವ ರೀತಿಯಾಗಿ ಮಾತನಾಡ್ತಾನೆ ಅಂತ, ಆ ರೀತಿಯಾಗಿ ಮಾತನಾಡಿದ್ದಾನೆ. ಇಲ್ಲ ಏನೋ ಕಾರು ತಗೋದಂಥ ಟೈಮ್ ಟೈಮಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ, ಏನೋ ಮಾತನಾಡ್ಸಿದ್ರು, ಏನೋ ನಮ್ಮ ಬಾಸಿಗೆ ಬೋದೆ ಬೈದಂತೆ ಹಂಗೆ ಹಿಂಗೆ ಅಂತ ಹೇಳಿ ಒಂಥರ ಅವಾಚ್ಯ ಶಬ್ದಗಳಿಂದ ಎದುರಿಸಿರ್ಬೋದು, ಅದನ್ನು ಹೇಳೋಕ್ಕಾಗಲ್ಲ ಈಗ ಅವ್ರು ಅಂತಂದಮೇಲೆ ಎದುರಿಸಿರ್ಬೋದು. ಆ ಎದುರಿಸಿದ್ದಾರೆ, ಇವನಿಗೆ ಅಲ್ಲೇ ಮೀಟ್ರ್ ಆಫ್ ಆಗಿದೆ. ಇವನು ಯಾವ ರೀತಿಯಾಗಿ ಬಚಾವಾಗಿ ಬರಬೇಕು ಅದನ್ನು ಮಾಡಿಕೊಂಡು ಆಯಿತು ತಪ್ಪಾಯಿತು ಮತ್ತೊಂದು ಅಂತೇಳಿ ಕ್ಷಮೆ ಕೇಳ್ಕೊಂಡು ಬಂದ್ಬಿಟ್ಟಿದ್ದಾನೆ. ಇವನಾಗೆ ಹೇಳ್ತಾನೆ, ನಾನು ಯಾವ ರೀತಿಯಾಗಿ ತಲೆ ಓಡಿಸ್ದೆ ಅಲ್ಲಿ ಹಂಗೆ ರೇಣುಕಾಸ್ವಾಮಿ ನನಗೆ ಕಣ್ಣು ಮುಂದೆ ಹೋಗ್ಬಿಟ್ಟ ಬಂದ್ಬಿಟ್ಟ ಅಂತ ಹೇಳ್ತಾನೆ. ಆಯಿತು, ಅಲ್ಲಿಂದ ಬಂದ್ಬಿಟ್ಟವನು ಇವನು ಎದ್ರುಕೊಂಡು ಎಡ್ದು ಎದ್ರುಕೊಂಡು ಬಂದ್ಬಿಟ್ಟು ಎರಡು ದಿವಸ ಮಲ್ಕೊಂಡ್ಬಿಟ್ಟೇನೆ, ಚಳಿ ಜ್ವರ ಬಂದ್ಬಿಟ್ಟಿದೆ. ಈ ಜಗದೀಶ್ ಅವರು ಆ ವಿಚಾರವನ್ನು ಎತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ರು. ಪ್ರಥಮ್ಗೆ ಈ ರೀತಿಯಾಗಿ ಅಟ್ಯಾಕ್ ಆಗಿದೆ ಅಂತೇಳಿ ಅವರ ಒಂದು ಪೇಜಲ್ಲಿ ಎರಡು ಮೂರು ಕ ಎಪಿಸೋಡ್ಗಳನ್ನು ಮಾಡಿ ಬಿಟ್ಟಿದ್ರು. ನಿಜವಾಗ್ಲೂ ಆಗಿದೆಯಾ ಅಂತ ಹೇಳಿ ಈ ಒಂದು ಸಣ್ಣ ಪುಣ್ಣ ಯೂಟ್ಯೂಬರ್ಸು ಮತ್ತೊಬ್ಬರೆಲ್ಲ ಇದ್ರಲ್ಲಿ ಇವರೆಲ್ಲ ಎದ್ದು ಬಿಟ್ರು, ಅಯ್ಯೋ ಅಯ್ಯೋ ಏನೋ ಆಗ್ಬಿಟ್ಟಿದೆ ಅಂತೇಳಿ ಹಾಕೊಂಡು ಪ್ರಚಾರ ಮಾಡಿಬಿಟ್ರು. ಆಮೇಲೆ ಈ ಮಾಧ್ಯಮಗಳಿದೆಯಲ್ಲ ದೊಡ್ಡ ದೊಡ್ಡವು, ಅವಕ್ಕೆಲ್ಲ ಸಿಕ್ಬಿಟ್ರೆ ಬಿಡ್ತಾರಾ? ಆಗಲೇ ಒಂದು ಒಂದು ತಿಂಗಳಲ್ಲಿ ಎರಡು ತಿಂಗಳೆಲ್ಲ ಹಾಕೊಂಡು ಇದು ಮಾಡ್ರು, ಅವರು ಕೂಡ ಹಾಕೊಂಡು ಇದು ಮಾಡಿಬಿಟ್ರು. ಇವನು ಯಾವಾಗ ಚಳಿ ಜ್ವರ ಬಂದು ಮನಗಿದ್ದ, ಈ ಜಗದೀಶ್ ಅವರು ವಿಡಿಯೋ ಬಿಟ್ಟಿದ್ಕೂ, ಈ ಪ್ರಥಮ್ ಚಳಿ ಜ್ವರ ಬಿಟ್ಟು ಬಂದಿದ್ದಕ್ಕೂ ಅವ್ರು ಹೇಳಿ ಆ ವ್ಯಕ್ತಿ ಜಗದೀಶ್ ಅವನ್ನ ನಾವು ಯಾವ ರೀತಿಯಾಗಿ ತಗೋಬೇಕು ಅನ್ನೋದು ನಮಗೂ ಕೂಡ ಇನ್ನೂ ಅರ್ಥ ಆಗಿಲ್ಲ. ಒಂದು ಕಡೆ ರೀತಿಯಲ್ಲಿ ಸಮಾಜ ದೃಷ್ಟಿಯಲ್ಲಿ ಮಾತನಾಡ್ತಾನೆ, ಇನ್ನೊಂದು ಕಡೆ ಹರ್ಟ್ ಆಗೋ ರೀತಿ ಮಾತಾಡ್ತಾನೆ. ಆಮೇಲೆ ಅವೆಲ್ಲ ಸುತ್ತಿ ಬಳಸಿ ಬಂದು ಲಾಸ್ಟಿಗೆ ಏನೂ ಆಗಿಲ್ಲ, ನಾನು ಅವ್ರ ಕಡೆ ಸಪೋರ್ಟು ಇವ್ರ ಕಡೆ ಸಪೋರ್ಟು ಅಂತ ಹೇಳ್ತಾನೆ. ಅವ್ರು ಯಾವ ಥರ ತಗೋಬೇಕು ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ವಿಡಿಯೋಗಳನ್ನು ನೋಡ್ತೀವಿ, ನಾವು ಕೂಡ ಫಾಲೋ ಮಾಡ್ತೀವಿ. ಹಂಗಂಥ ಟೈಮಲ್ಲಿ ಈ ಪ್ರಥಮಿಗ ವಿಡಿಯೋ ಆಡಿಯೋ ಬಿಟ್ಟಾಗ ಇವರೆಲ್ಲ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತೆ. ಆ ವ್ಯಕ್ತಿ ಬಂದು ನೋಡಿ, ನಾವು ಯಾರದೇ ಆಗಲಿ ಕಾನೂನು ನಮಗೆ ಏನಾದ್ರು ತೊಂದರೆ ತಾಪತ್ರೆ ಆದಾಗ ಅದಕ್ಕೆ ಅದನ್ನ ಕಾನೂನಿದೆ. ಅವತ್ತು ಏನು ಅವನು ಎದುರಿಸಿದ್ರು, ರಾಗನ ಇಟ್ಟಿರು ಮತ್ತೊಂದು ಇಟ್ಟಿರು ಅಂತ ಹೇಳಿದ್ನಲ್ಲ, ಆ ರಾಗನ ಇಟ್ಟಿದಂಥ ಸಂದರ್ಭದಲ್ಲಿ ಇದೇ ಪೊಲೀಸ್ ಸ್ಟೇಷನ್ಗೆ ಎಸ್ ಪಿಗೆ ಅವ್ರು ದೂರು ಕೊಟ್ಟು ಇಲ್ಲಿ ಈ ರೀತಿಯಾಗಿ ನನ್ನ ಮೇಲೆ ಅಟ್ಯಾಕ್ ಆಗಿದೆ ಅಂತೇಳಿ ಅವತ್ತೇ ಪ್ರೂವ್ ಮಾಡಬೇಕಾಗಿತ್ತು. ಇವನು ಹೋಗಿ ಎರಡು ದಿವಸ ಆದ್ಮೇಲೆ ಯಾಕೆ ಬಂದ? ಓ ಜೀವ ಬೆದರಿಕೆ ಅಷ್ಟೊಂದು ಏನೋ ಒಂದು ಎರಡು ಏಟು ಇಲ್ಲ, ಒಡೆದು ಬಡ್ದು ಏನೋ ಒಂದು ಮಾಡಿದ್ರೆ ಬುಡತೆಗೆ ಏನೋ ಒಂದು ಆಯ್ತು ಬಿಡೋ ಅನ್ಬೋದಿತ್ತು. ರಾಗನ್ನೆಲ್ಲ ಇಟ್ಟು ಹೆದರಿಕೆ ಬೆದರಿಕೆ ಆಗಿದ್ದಾರೆ ಅಂತ ಅಂದ್ರೆ ಇವನೊಬ್ಬ ಸೆಲೆಬ್ರಿಟಿಯಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವತ್ತಲೇ ಒಂದು ಎಫ್ ಐ ಆರ್ ಮಾಡಿಸ್ಬೇಕಾಯ್ತು, ಒಂದು ತೂಗ್ತಾ ಇರ್ಬೇಕಾಯ್ತು. ಅದನ್ನ ಬಿಟ್ಟ ಜಗದೀಶ್ ಅವ್ರಿಗೆ ಫೋನ್ ಕಾಲಲ್ಲಿ ವಾಯ್ಸಲ್ಲೆಲ್ಲ ಹೇಳ್ದ, ಅವ್ರು ತಂದು ಇಲ್ಲಿ ಬಿಟ್ರು, ಪ್ರಸಾರ ಆಯ್ತು. ಆಮೇಲೆಲ್ಲ ಯಾವಾಗ ದೊಡ್ಡದಾಗಕ್ಕೆ ಬಂತು ಅದೇ ಟೈಮಲ್ಲಿ ರಮ್ಯಾ ಅವ್ರು ಬಂದರು. ನನ್ನ ರಮ್ಯಾ ಅವ್ರು ಬಂದ್ಮೇಲೆ ನಂದೇನು ಅಂದ್ಬಿಟ್ಟು ಇವನು ಬಂದ್ಬಿಟ್ಟ. ಇವನು ಬಂದ ಹಿಡ್ಕೆ ಮಾಧ್ಯಮಗಳೆಲ್ಲ ಇವನ ಹಿಂದೆ ಬಿದ್ದುಬಿಟ್ರು. ಬಿದ್ದು ಇವನು ಕೂಡ ಎಸ್ ಪಿಗೆ ಇಲ್ಲ ನಾನು ಉಪವಾಸ ಸತ್ಯಾಗ್ರಹ ಕೂರ್ತೀನಿ, ಹಂಗೆ ಕೂರ್ತೀನಿ, ಹಿಂಗೆ ಕೂರ್ತೀನಿ, ಹಂಗೆ ಹಿಂಗೆ ತಳಗೆ ಮೇಲೆ ಅಂತ ಹೇಳ್ಕೊಂಡು ಇವನು ಪ್ರಸಾರ ತಗೋತಾ ಇದ್ದಾನೆ. ಇಲ್ಲಿ ಅವನು ನಾನು ಆಗಲೇ ಹೇಳ್ದಂಗೆ ಅವನು ಅರೆ ಹುಚ್ಚ ಅಂತಲೇ ತಿಳ್ಕೊಳ್ಬೋದು. ಈ ಕಡೆ ಬುದ್ಧಿವಂತನೂ ಅಲ್ಲ, ಈ ಕಡೆ ದಡ್ಡನೂ ಅಲ್ಲ. ಆ ಒಂದು ಎಸ್ ಪಿ ಇನ್ಸ್ಪೆಕ್ಟರ್ ಪೊಲೀಸ್ನವ್ರಿಗೆ ಹೆಗ್ಲ ಮೇಲೆ ಕೈ ಹಾಕೊಂಡು ಅವ್ರನ್ನೇ ಒಂಥರ ಏನು ಸೀರಿಯಸ್ ಆಗಿದ್ದವ್ರನ್ನು ಕೂಡ ಒಂದು ನೆಗೆಡಿಸುವಂಥ ಪ್ರಯತ್ನ ಮಾಡ್ತಾನೆ. ಇವನು ಕೇಸ್ ಕೊಡೋಕೆ ಹೋಗಿದ್ದಾನೋ ಇಲ್ವಾ, ಅದೇನೋ ಒಂದು ಕಾಮಿಡಿ ಮಾಡೋಕೆ ಹೋಗಿದ್ದಾನೋ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಈ ಒಂದು ವಿಚಾರವನ್ನ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ದರ್ಶನ್ ಅವರು ಎಲ್ಲೋ ಒಂದು ದೇವಸ್ಥಾನ ಮತ್ತೊಂದು ತಿರುಗಾಡ್ಕೊಂಡು ಅವ್ರದೇ ಆದಂಥ ಒಂದು ಗುಂಗಲ್ಲಿದ್ದಾರೆ. ಹೆಂಗಾಗುತ್ತೋ ಏನಪ್ಪ ನಮ್ಮ ಏನೋ ಒಂದು ರಿಲೀಫ್ ತಗೊಂಡ್ಬಿಡೋಣ ಅಂತ ಹೇಳಿ. ಅದ್ರಲ್ಲಿ ಇವ್ರದ್ದು ಬೇರೆ, ಆಮೇಲೆ ಈ ಫ್ಯಾನ್ಸ್ ಫ್ಯಾನ್ಗಳು ಬೇರೆ. ಫ್ಯಾನ್ ಈ ಫ್ಯಾನ್ಸ್ ಏನಿದ್ದಾರೆ, ದಯಮಾಡಿ ನಿಮಗೆ ಕೈ ಮುಗಿದು ನಾವು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಸುಮ್ಮನಿರಿ, ಅಭಿಮಾನ ಇರಲಿ ನಿಮಗೆ. ಅತಿಯಾದ ಅಭಿಮಾನ ನೋಡಿ ಅವರಿಗೆ ಒಂದು ಕೆಟ್ಟ ಹೆಸರು ಹೋಗ್ತಾ ಇದೆ, ಅಭಿಮಾನಿಗಳಿಗೆ ಕೆಟ್ಟ ಹೆಸರು ಹೋಗ್ತಾ ಇಲ್ಲ. ಇಲ್ಲಿ ದರ್ಶನ್ ಅವರ ಫ್ಯಾನ್ಸ್ ಅಂತ ಬರ್ತಾ ಇದೆ ನೋಡಿ. ಅವರು ಆ ಫಿ ಆ ಫಿಲಮನ್ನ ಪ್ರೀತಿ ಮಾಡ್ತೀರಾ, ನೋಡ್ತೀರಾ, ಆಲಿಸ್ತೀರಾ, ಬರ್ತಡೇಗೆ ಹೋಗ್ತೀರಾ, ವಿಶ್ ಮಾಡ್ತೀರಾ, ಗಾಡಿ ಮೇಲೆ ಸ್ಟಿಕ್ಕರು ಮತ್ತೊಂದು ಎಲ್ಲ ರೀತಿಯಾಗಿ ಅಭಿಮಾನ ಮೆರಿತೀರಾ. ಈ ರೀತಿಯಾಗಿ ಒಂದು ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ. ದಯಮಾಡಿ ಮುಂದಿನ ದಿನಗಳಲ್ಲಿ ದರ್ಶನ್ ಅವರಿಗೆ ಈಗಲೇ ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ಹೊರಗೆ ಬರಲಿ, ಅಷ್ಟೋ ತಕ್ಕ ಒಂದು ಸ್ವಲ್ಪ ಸುಮ್ಮನಿರಿ. ಇಂಥ ಅವ್ರ ಲೆವೆಲಿಗೆ ಇದ್ದವಂಥವರೆಲ್ಲ ಹೋಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಸರಿ ಇಲ್ಲ. ದಯಮಾಡಿ ಅಭಿಮಾನಿಗಳು ಒಂದು ಸ್ವಲ್ಪ ಶಾಂತರಿಂದ ವರ್ಸಿ ವರ್ತ ವರ್ಸ್ಬೇಕು. ಮತ್ತೆ ಅವರಿಗೆ ಖಂಡಿತವಾಗ್ಲೂ ಕೂಡ ಬೇಲ್ ಆಗುತ್ತೋ ಮತ್ತೊಂದು ಅದನ್ನ ಕಾನೂನು ರೀತಿಯಲ್ಲಿ ಅವ್ರನ್ನ ಯಾವ ರೀತಿಯಾಗಿ ಅವ್ರ ಕಡೆ ಅಡ್ವೊಕೇಟ್ ಇದ್ದಾರೆ, ಯಾವ ರೀತಿಯಾಗಿ ವಾದ ವಿವಾದ ಮಾಡಿ ಅವ್ರಿಗೆ ಬೇಲ್ ತಂದು ಕೊಡಿಸ್ತಾರೋ ಇಲ್ಲ ಮತ್ತೆ ಹೋಗ್ತಾರೋ ಅದ್ರ ಬಗ್ಗೆ ಚಿಂತನೆ ಮಾಡಿ ಫ್ಯಾನ್ಸ್ ಒಂದ್ ಸ್ವಲ್ಪ ಸಮಾಧಾನದಿಂದ ವರ್ತಿಸಿ. ಇಂಥ ಆ ನಾಲಾಯಕಗಳಿಗೆಲ್ಲ ನೀವು ತಲೆ ಕೆಡಿಸ್ಕೊಳ್ದೇನೆ ಅವ್ರದೇ ಆದಂಥ ಒಂದು ರೀತಿಲಿ ಆ ಏನೋ ಒಂದು ದೇವಸ್ಥಾನ ನೋಡಿದ್ರಿ ಈಗ ಮಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಯಾವ ರೀತಿಯಾಗಿ ಒಂದು ದೇವಸ್ಥಾನ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ, ಏನೋ ಒಳ್ಳೇದಾಗ್ಲಿ ಮತ್ತೊಂದಾಗ್ಲಿ ಅಂತ. ನಾವು ಕೂಡ ಒಳ್ಳೇದಾಗ್ಲಿ ಅಂತಾನೆ ಬಯಸೋದು. ತಪ್ಪು ಮಾಡೋದು ಸಹಜ, ಅದು ತಿದ್ದಿ ನಡೆಯೋದೇ ಮನುಜ. ಅದು ದರ್ಶನ್ ಅವ್ರಿಗೆ ಅರ್ಥ ಆಗಿದೆ ಅನ್ನೋದು ನಾನು ಭಾವಿಸ್ತೀನಿ, ಅದ್ರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರಿಗೆ ಇವ್ರು ಯಾರ್ಯಾರು ಅಂತಾನೆ ಗೊತ್ತಿಲ್ಲ. ಅದು ಯಾರೋ ರೌಡಿಗಳಂತೆ, ಮತ್ತೊಂದು ಅಂತೆ, ಬಾಸಿ ಹೊಡಿತಂತೆ, ದರ್ಶನ್ಗೆ ಹೇಳ್ಕೊಟ್ಬಿಟ್ರಂತೆ. ಇವ್ರು ಯಾ ದರ್ಶನಿಗೆ ಒಂದು ಸುದ್ದಿ ಏನು, ಈಗ ಇಷ್ಟೊಂದೆಲ್ಲ ನೋವು ತಿಂದರ ಮನುಷ್ಯ ಬಂದು ಅವರಿಗೆ ಇದು ಮಾಡಿ ಮತ್ತೊಂದು ಮಾಡಿ ಅಂತ ಹೇಳ್ತಾರ? ನೀವೇ ಅರ್ಥ ಮಾಡ್ಕೊಳ್ಬೇಕು ಜನತೆ. ಇವ್ರು ಯಾರ್ಯಾರು ಅಂತಾನೆ ಗೊತ್ತಿಲ್ಲ. ದರ್ಶನ್ ಅವರಿಗೆ ಬೆದರಿಕೆ ಹಾಕಿರೋರು ಯಾರು, ಈ ಥರ ಹಾಕಿರೋರು ಯಾರು ಅಂತ. ಇವ್ರು ಇವ್ರುಗಳು ಮಾಡೋದ್ರಿಂದ ದರ್ಶನ್ ಅವರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ದಯಮಾಡಿ ಫ್ಯಾನ್ಸು ಕೂಡ ಸಮಾಧಾನವಾಗಿರು ಇರಬೇಕು. ಆಮೇಲೆ ಈ ಒಳ್ಳೆ ಹುಡುಗ ಪ್ರಥಮ ಏನಿದ್ದಾನಪ್ಪ, ನಿಂಗೆ ಆಗಿದೇನಪ್ಪ ಅನ್ಯಾಯ, ಹೋಗಿ ಕಂಪ್ಲೇಂಟ್ ಕೊಟ್ಟು ಏನು ಮರ್ಯಾದಸ್ನ ಥರ ಇರಬೇಕು ಆ ರೀತಿಯಾಗಿ ವರ್ತನೆ ಮಾಡು. ಸುಮ್ಮನೆ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ಕಾಮಿಡಿ ಪೀಸ್ ಥರ ಬಂದು ಈ ರೀತಿಯಾಗಿ ಮಾಡೋದು ನಿನಗೂ ಸರಿಯಿಲ್ಲ. ಜನ ನೋಡೋರಿಗೆ ಒಂಥರ ಮುಜುಗರ ಉಂಟಾಗ್ಬಿಡಿ, ಇವ್ನು ಯಾರೋ ಹುಚ್ಚ ಅರೆ ಹುಚ್ಚ ಅನ್ನೋದನ್ನ. ಆಮೇಲೆ ಈ ಜಗದೀಶ್ ಅವರು ಮೊನ್ನೆ ನಿನ್ನೆ ಒಂದು ವಿಡಿಯೋ ಮಾಡಿದ್ದಾರೆ, ಖಂಡಿತವಾಗ್ಲೂ ಕೂಡ ನಾನು ಪ್ರಥಮ್ಗೆ ಹೆಲ್ಪ್ ಮಾಡಲ್ಲ, ಈ ರೀತಿಯಾಗಿ ನಾನು ಅವರ ಪರ್ಸನಲ್ ವಿಷಯನ ತಗೊಂಡು ಮಾತಾಡ್ತಾ ಇದ್ದಾನೆ, ವಿಗ್ ಹಾಕೊಂಡಿದ್ದಾರೆ, ಮತ್ತೊಂದು ಗಡ್ಡ ಏನ್ ಕಿತ್ಕೊಳ್ಳೋದು ಅವೆಲ್ಲ ಯಾಕೆ ಇವನಿಗೆ ಹುಚ್ಚಂಗೆ? ಅವ್ರು ನೀನು ಕೂಡ ನೀನ್ ತಲೆ ಏನಾದ್ರು ಉದ್ರೋದ್ರೆ ಫಿಲಮಲ್ಲಿ ನಟ ನೀನು, ನೀನು ಚೆನ್ನಾಗಿ ಸ್ಮಾರ್ಟಾಗಿ ಕಾಣಬೇಕು ಜನರಿಗೆ ಅಂತಂದ್ರೆ ವಿಗ್ ಹಾಕಲ್ವಾ? ನಿನಗೂ ಹಾಕಿ ಹಾಕ್ತಾರೆ. ಆ ಪರಿಸ್ಥಿತಿ ನಿನಗೂ ಕೂಡ ಬಂದೇ ಬರುತ್ತೆ. ಅವರ ಪರ್ಸನಲ್ ವಿಷಯವನ್ನ ನೀನು ತಗೊಳಕ್ ಹೋಗ್ಬೇಡ. ಗಡ್ಡ ಕಿತ್ಕೊಳಕ್ಕಾಗುತ್ತಾ ಹಂಗೆ ಹಂಗೆ ಹಿಂಗೆ ಇವೆಲ್ಲ ಯಾಕೆ ಮಾತಾಡ್ಬೇಕು ಇವನು? ಎಷ್ಟಿದೆಯಾ ನಿನ್ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರೆ ಹೋಗಿ ನೀನು ತಾಕತ್ತಿದ್ರೆ ಕಂಪ್ಲೇಂಟ್ ಕೊಟ್ಟಾದ್ರೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡು. ಅದು ನಿನ್ನ ಇದು ಒಂದು ಧ್ಯೇಯ ಇರಬೇಕು. ಅದನ್ನ ಬಿಟ್ಟು ಯಾವ ವಿಗ್ ಕಿತ್ಕೊಳಕ್ಕಾಗುತ್ತಾ ಮತ್ತೊಂದು ಕಿತ್ಕೊಳಕ್ಕಾಗುತ್ತಾ ಅಂತ ಈ ರೀತಿಯಾಗಿ ಪರ್ಸನಲ್ ವಿಷಯ ಟಾರ್ಗೆಟ್ ಮಾಡಿದ್ದಾರೆ. ಹಾಗಾಗಿ ಅವ್ರೇನು ಜಗದೀಶ್ ಅವರು ಅವರು ಕೂಡ ಇವ್ನಿಗೆ ಹೆಲ್ಪ್ ಮಾಡಲ್ಲ, ನಾನೇನೋ ಇವ್ನ ಜೀವ ಬೆದರಿಕೆ ಇದೆ ಹಂಗಾಗಿ ಹೇಳ್ದೆ, ಈ ರೀತಿ ಆಡೋದನ್ನ ನಾವು ಯಾವ ಥರ ಹೆಲ್ಪ್ ಮಾಡೋಕ್ಕಾಗುತ್ತೆ ಅವರು ಕೂಡ ಹೇಳಿದ್ದಾರೆ ವಿಡಿಯೋ ಮಾಡಿ. ನೋಡಿ, ಕರ್ನಾಟಕ ಜನತೆ ಅರ್ಥ ಮಾಡ್ಕೊಳ್ಬೇಕು. ದಯಮಾಡಿ ಇಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ತಲೆ ಕೆಡಿಸ್ಕೊಂಡು ಒಂದೊಂದಲ್ಲ ಒಂದು ರೀತಿಯಲ್ಲಿ, ಈಗ ನಾವು ತಪ್ಪು ಮಾಡಿದೀವಿ, ಎಲ್ಲ ಒಂದೊಂದು ರೀತಿಯಲ್ಲಿ ಎಲ್ಲರೂ ಕೂಡ ತಪ್ಪು ಮಾಡೇ ಮಾಡ್ತಾರೆ. ಯಾರು ಕೂಡ ಪರಿಪೂರ್ಣರಲ್ಲ, ಯಾರು ಇಲ್ಲ, ಪರಿಪೂರ್ಣ ಯಾರೂ ಇಲ್ಲ, ಎಲ್ಲ ಪೂರ್ಣ ಕೆಟ್ಟವರು. ಒಂದಲ್ಲ ಒಂದು ರೀತಿಯಲ್ಲಿ ಒಂದು ತಪ್ಪು ನಪ್ಪುಗಳು ಹಾಗೇ ಇರುತ್ತೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಒಳ್ಳೆ ದಾರಿಲಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಮುಂದಿನ ತಪ್ಪು ಆಗ್ದಂಗೆ. ಹಾಗಾಗಿ ಒಂದೆರಡು ವಿಚಾರವನ್ನು ಹಿಡ್ಕೊಂಡು ಒಂದು ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಮೂರು ಜನ ಬಗ್ಗೆ. ಆಮೇಲೆ ರಮ್ಯಾ ಅವರು, ಅವ್ರ ಮಾ ನಾ ರಮ್ಯಾ ಅವ್ರಿಗೆ ಅವ್ರಿಗೆ ಕಮೆಂಟ್ ಆಗ್ತವ್ರಿಗೆ ನಾನು ಹೇಳಿದೆ, ರಮ್ಯಾ ಅವರಿಗೆ ಒಂದು ತೂಕವಾಗಿ ಮಾತನಾಡಿ ಮಾಧ್ಯಮಗಳಿಂದ ಹೋದ್ರು. ಅವರು ಇವನ್ ಥರ ಹುಚ್ಚಾಟವನ್ನು ಮೆರಿನಿಲ್ಲ. ಈ ಪ್ರಥಮ್ ಥರ ಒಳ್ಳೆ ಹುಡುಗ ಪ್ರಥಮ್ ಅಲ್ಲ ಅವನು, ಕೆಟ್ಟ ಹುಡುಗ, ಹುಚ್ಚ, ಅರೆ ಹುಚ್ಚ ಮತ್ತೊಂದು ಅವನಿಗೆ ಒಂದು ಬಿರುದು ಕೊಡ್ಬೋದು. ಕರ್ನಾಟಕ ಜನ ಆಲ್ರೆಡಿ ಕೊಟ್ಟುಬಿಟ್ಟಿದ್ದಾರೆ. ಸುಮ್ಮನೆ ಅವ್ನ್ದು ಆಯ್ತು, ಅವ್ನ ಕೆಲಸ ಆಯ್ತು ಅಂತ ಇದ್ರೆ ಏನೂ ಆಗಲ್ಲ. ಮತ್ತೊಂದು ನಾನು ಊರು ಬಿಟ್ಟು ಹೋಗ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಏನೇನು ಹೇಳ್ತಾನೆ. ಹೋಗ್ಬಿಡು, ಏನು ಹೀರೋಗಳೇ ಇಲ್ವಾ? ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರೆ, ಒಳ್ಳೆ ಒಳ್ಳೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡುವಂಥವ್ರು ಇದ್ದಾರೆ, ಎಂತೆಂಥವ್ರೋ ಪ್ರತಿಭೆಗಳು ಬರ್ತಾರೆ. ನೀನು ಹೋದ್ರೆ ಏನು ಚಿತ್ರರಂಗ ಏನು ಮುಳುಗೋಗ್ಬಿಡಲ್ಲ. ಹೋಗಿ ಏನು ಮಾಡೋಕ್ಕಾಗಲ್ಲ, ನೀನು ಊರಿಗೆ ಹೋಗ್ತೀಯ ಬೆಂಗಳೂರು, ಅದು ನಿನ್ನ ಇದು ಬಂದ್ಬಿಟ್ಟು ಜನದ ಮುಂದೆ ನಾನು ಹೋಗ್ತೀನಿ ಹೋಗ್ತೀನಿ ಹೋಗೋದಿದ್ರೆ ರಿಯಲ್ ಆಗಿ ಹೋಗ್ಬೇಕು. ಅದನ್ನು ಬಿಟ್ಬಿಟ್ಟು ನಾನು ಹೋಗ್ತೀನಿ ಹೋಗ್ತೀನಿ ಈ ರೀತಿಯಾಗಿ ಜನಗನ ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ ಕೂಡ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.